ನಮಸ್ಕಾರ, ನಾನು ಲಿಖಿತಾ ಸಾಲ್ಯಾನ್. ಅಸ್ತ್ರ ಗ್ರೂಪ್ ಮತ್ತು Digital Planet presents prime time ನ್ಯೂಸ್ಗೆ ಸ್ವಾಗತ. Powered by Malabar Gold and Diamonds, Volkswagen Mangaluru. ಇದೀಗ ಸುದ್ದಿಯ ವಿವರ. ಅವ್ಯವಸ್ಥೆಯ ಆಗರದಂತಿರುವ ಮೀನು ಮಾರುಕಟ್ಟೆ, ಮಾರುಕಟ್ಟೆಯ ಸುತ್ತಲೂ ಕಸದ ರಾಶಿ, ಮಳೆಗೆ ಸಂಪೂರ್ಣವಾಗಿ ಸೋರುತ್ತಿರುವ ಮಾರುಕಟ್ಟೆ. ಇದು ಇಂದು ನಿನ್ನೆಯ ಸಮಸ್ಯೆಯಲ್ಲ, ಅದೆಷ್ಟೋ ವರ್ಷಗಳಿಂದ ಈ ಮಾರುಕಟ್ಟೆಯ ಪರಿಸ್ಥಿತಿ ಹಾಗೆಯೇ ಇದೆ. ನಮಗೆ ಸುಸಜ್ಜಿತ ಮಾರುಕಟ್ಟೆಯ ವ್ಯವಸ್ಥೆ ಕಲ್ಪಿಸಿ ಎನ್ನುತ್ತಿರುವ ಮೀನು ಮಾರಾಟದ ಮಹಿಳೆಯರು. ಇದು ನಗರದ ಉರ್ವ ಮಾರುಕಟ್ಟೆಯ ದುಸ್ಥಿತಿ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ.
ಸಮಸ್ಯೆಗಳ ಆಗರವಾಗಿರುವ ಉರ್ವ ಮೀನು ಮಾರುಕಟ್ಟೆ. ಶೌಚಾಲಯದ ವ್ಯವಸ್ಥೆ ಇಲ್ಲದೆ ಗಬ್ಬು ನಾರುತ್ತಿರುವ ಪ್ರದೇಶ.
ಎಂಕ್ಲೆಗ್ ನೆಟ್ಟೇ ಜೀವನ ಪೋಡು, ಎಂಕ್ಲು ಒಂದೇ ಬೇರ ಮಾರ್ದ ಜೀವನ ದೆಪ್ಪುನಾಕಲ್ ಎಂಕ್ಲು. ಎಂಕ್ಲೆಗ್ ದಾಲ ಸೀಕ್ ಸಂಕಟ ಬತ್ತಿನ ಏರುಲ್ಲೇರು.
ಅಸ್ತವ್ಯಸ್ತ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುವುದೇ ದುಸ್ತರ.
ಮರ ಇತ್ತದ ಮರ ಪೂರ ಒಂದಾದ ಶೀಟ್ ಗ್ಯಾಪ್ ಬೋರ್ಡ್ ಪನೇರ ಆಪುಜಿ.
ಮುಲ್ಪದ ಕಾರ್ಪೊರೇಟರ್ ಸರಿಜ್ಜಿ, ಮುಲ್ಪದ ಕಾರ್ಪೊರೇಟರ್ಗೆ ಸುಮಾರು ಸಲ ಪಂಡ.
ಇದು ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಉರ್ವ ಮೀನು ಮಾರುಕಟ್ಟೆಯ ಅವ್ಯವಸ್ಥೆ. ಯಾವುದೇ ಮೂಲಭೂತ ವ್ಯವಸ್ಥೆ ಇಲ್ಲದೆ ಮೀನು ಮಾರಾಟ ಮಾಡುವ ಮಹಿಳೆಯರು ಜನಪ್ರತಿನಿಧಿಗಳಿಗೆ ಹಿಡಿ ಶಾಪ ಹಾಕೊಂಡೇ ವ್ಯಾಪಾರ ಮಾಡುತ್ತಿದ್ದಾರೆ. ಇದು ಇಂದು ನಿನ್ನೆಯ ಸಮಸ್ಯೆಯಲ್ಲ, ಅದೆಷ್ಟೋ ವರ್ಷಗಳಿಂದ ಈ ಸಮಸ್ಯೆ ಇದ್ದು ಸಂಬಂಧಪಟ್ಟ ಪಾಲಿಕೆಯ ಸದಸ್ಯರಲ್ಲಿ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನ ಇಲ್ಲದಂತಾಗಿದೆ. ಮಳೆಗಾಲ ಬಂತೆಂದರೆ ಸಾಕು, ಉರ್ವ ಮೀನು ಮಾರುಕಟ್ಟೆಯಲ್ಲಿ ಸಮಸ್ಯೆಗಳ ಆಗರ. ಮೀನು ಮಾರುಕಟ್ಟೆಯ ಸುತ್ತಲೂ ರಾಶಿ ರಾಶಿ ಕಸಗಳು, ಓಪನ್ ಚರಂಡಿ ವ್ಯವಸ್ಥೆ ಇದ್ದು ದುರ್ವಾಸನೆ ಬೀರುತ್ತಿದೆ. ಮಳೆಗಾಲದಲ್ಲಿ ಸೋರುತ್ತಿರುವ ತಗಡು ಶೀಟುಗಳು. ಇಲ್ಲಿನ ಸಮಸ್ಯೆಗಳನ್ನ ಒಮ್ಮೆಯಾದರೂ ಬಂದು ಸರಿ ಮಾಡಿಕೊಡಿ ಎಂದು ಮೀನು ಮಾರಾಟ ಮಹಿಳೆಯರು V4 news ಮಾಧ್ಯಮದ ಮುಂದೆ ಅಳಲನ್ನ ತೋಡಿಕೊಂಡಿದ್ದಾರೆ.
ಉರ್ವ ಮಾರ್ಕೆಟಲ್ಲಿ ನಾವು ಮಾತಾಡೋದು, ನಮಗೆ ಇಲ್ಲಿ ವ್ಯವಸ್ಥೆ ಏನು ಸರಿ ಇಲ್ಲ. ಎಷ್ಟು ಹೇಳಿದ್ರೆ ಕೋಆಪರೇಟರ್ ಅವರು ಸರಿ ಇಲ್ಲ, ಇಲ್ಲಿದ್ದು ಕೋಆಪರೇಟರ್ನವರು ಒಂದು ಕೂಡ ಬರುವುದಿಲ್ಲ, ಯಾವುದು ಹೇಳಿದ್ರು ಕೂಡ ಬರುವುದಿಲ್ಲ. ನಮಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಮೀನು ಮಾರ್ಲಿಕ್ಕೆ ಎಷ್ಟು ಕರೆದ್ರು ಕೂಡ ಬರುವುದಿಲ್ಲ. ಇಷ್ಟು ದೊಡ್ಡ ಸಿಟಿಯಾಗಿ ನಮಗೆ ಇಷ್ಟು ದೊಡ್ಡ ಸಿಟಿಯಾಗಿ ಒಂದು ಹಳ್ಳಿಯವರಾಗೆ ಮಾಡ್ತಾರೆ ನಮ್ಮನ್ನು. ನಮ್ಗೆ ಇಲ್ಲಿ ಕುತ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ, ಮೀನು ಮಾರ್ಲಿಕ್ಕೆ ಆಗುದಿಲ್ಲ, ಜನರೆಲ್ಲ ಬರ್ಲಿಕ್ಕೆ ಕೇಳುದಿಲ್ಲ. ಇಲ್ಲಿ ವ್ಯವಸ್ಥೆ ಏನು ಸರಿ ಇದಿಲ್ಲ, ಇಲ್ಲಿ ಯಾರು ಕೂಡ ಬರ್ಲಿಕ್ಕೆ ಕೇಳುದಿಲ್ಲ. ಮಾರ್ಕೆಟ್ ಅಂದ್ರೆ ಒಗ್ಗಟ್ಟಿರ್ಬೇಕು ಎಲ್ಲರೂ ಕೂಡ. ನಾವು ಎಷ್ಟು ಹೇಳಿದ್ರು ಕೂಡ ಕೇಳುವುದಿಲ್ಲ. ನಾವು ಹೇಗೆ ಇಲ್ಲಿ ಮೀನು ಮಾರುದು? ಇದು ಅಲ್ಲಿಯ ಎಷ್ಟು ಕರೆಯುವುದವರು ಬರುವುದೇ ಇಲ್ಲ. ಎಷ್ಟು ಕರೆಯುವಾಗ ಕೂಡ ನಮ್ಗೆ ಎಷ್ಟು ಬೇಜಾರಾಗ್ತದೆ ಮನಸ್ಸಿಗೆ. ಕಸ್ಟಮರ್ ಹೇಳ್ತಾರೆ ನಾವು ಹೇಗೆ ಮಾರ್ಕೆಟ್ಗಳಿಗೆ ಬರುದಂತ ಗೊತ್ತು, ಅದಕ್ಕೆ ನಮ್ಗೆ ಎಂತ ಉತ್ತರ ಕೊಡುದು ಅವರಿಗೆ?
ಮುಲ್ಪ ಅಂಗಡಿ ನುಂಗೆಲ್ದ ಅಂಗಡಿಡ್ ಮಾತ ತೋರುಂಡು. ನುಂಗೆಲ್ ಮಾತ ಪಿದಾಯಿ ಪಾಡುವೆ, ದಕ್ಕುವೆ ಪೂರ ಕ್ಯಾಲ್ ಮಲ್ಪುಜೇರು. ಕಾಸು ಕಟ್ಟುವೆ ಒರ್ಮನೂದು ತಿಂಗೊಲ್ಗು. ಮತ್ತೆ ತಂಡಸನ ಪಿರಡ್ ಉಂಡು. ಆ ತಂಡಸ ಪುಡದು ನಾನು ವಾಸನೆ ಬರ್ಪು ನರಮಾನಿಲಾಯ ಬರ್ಪುಜೇರು.
ಮೀನು ಮಾರುಕಟ್ಟೆಯ ಸುತ್ತಲೂ ಕಸದ ರಾಶಿಗಳಿದ್ದು ಮಳೆ ನೀರು ನಿಂತು ಸೊಳ್ಳೆ ಉತ್ಪಾದನಾ ಕೇಂದ್ರದಂತಾಗಿದೆ. ಮೀನು ಖರೀದಿಗೆ ಬರುವವರು ರೋಗ ಅಂಟಿಸಿಕೊಂಡು ಹೋಗಬೇಕಾಗುತ್ತದೆಯೋ ಎಂಬ ಆತಂಕ ಕೂಡ ಇದೆ. ನಾವು ಅದೆಷ್ಟೋ ವರ್ಷಗಳಿಂದ ಇಲ್ಲಿ ಮೀನು ಮಾರಾಟ ಮಾಡುತ್ತಿದ್ದೇವೆ. ಆದರೆ ನಮಗೆ ಇಲ್ಲಿ ಸಮರ್ಪಕ ವ್ಯವಸ್ಥೆಗಳಿಲ್ಲ. ಶೌಚಾಲಯದ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆಯಾಗಲಿ ಯಾವುದೂ ಇಲ್ಲ. ಇಂತಹ ದುರಾವಸ್ಥೆಯ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡಿದ್ರೆ ನಮಗೆ ರೋಗ ಕಟ್ಟಿಟ್ಟ ಬುತ್ತಿ. ನಮ್ಮ ಸಮಸ್ಯೆಯನ್ನ ಈಗಲಾದರೂ ಆಲಿಸಿ ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಿ ಎನ್ನುತ್ತಿದ್ದಾರೆ ಇಲ್ಲಿನ ವ್ಯಾಪಾರಸ್ಥರು.
ಎಂಗಲೆಗ್ ಉಮಿಲಿ ಚುಚ್ಚುಂಡು, ಉಮಿಲಿಡ್ ಕುಲ್ಲಾರೆ ಆಪುಜಿ, ಬೇರೆ ಮಾರಾರೆ ಆಪುಜಿ. ಮುಲ್ಪ ಕೊರೋನಾ ಮಲೇರಿಯಾ ಪೂರ ಜಿಂಜಿದುಂಡು. ಎಂಕಲೆ ಎಂಚ ಜೀವನ ಮನ್ಪೊಡು? ಎಂಕಲ್ ನೆಟೆಡೆ ಎಂಕಲೆ ನೆಟ್ಟೆ ಜೀವನ. ಎಂಕಲ್ ಇಲ್ಲಾರ ಜೇತನ ಎಂಕಲೆ ಗತಿಜ್ಜಿ. ಎಂಕಲೆ ಜೋಕ್ಲೆನ್ ಸಾಂಕೊಡು. ಎಂಕುಲು ಈ ನಮ್ನೆ ಎಂಚ ಮಲ್ಪೊಡು ಪಲ್ಲೆ? ನಿಕುಲು ಓಟು ದೇತೊಂದು ಪೂರ ಕುಲ್ಲೊಂದಾರು. ಎಂಕನ ಕಷ್ಟ ಎಂಕ್ಲು ಎರಡ ಪನೋಡು.
ದಾದ ಗೊತ್ತುಂಡೆ, ಮುಲ್ಪದ ಕಾರ್ಪೊರೇಟರ್ ಸರಿಜ್ಜಿ. ಮುಲ್ಪದ ಕಾರ್ಪೊರೇಟರ್ಗೆ ಸುಮಾರು ಸಲ ಪಂಡ, ಟಾಯ್ಲೆಟ್ ಸರಿಜ್ಜಿ, ಮುಲ್ಪ ವ್ಯವಸ್ಥೆ ಸರಿಜ್ಜಿ, ಕುಲ್ಲುನ ಸರಿಜ್ಜಿ, ನೀರಿಜ್ಜಿ, ಎಂಗಲೆ ನೀರ್ದ ಪ್ರಾಬ್ಲಮ್ ಉಂಡು. ಒಯ್ಕ್ಲ ಆರು ತರೆ ಕೊರ್ಪುಜೇರ್. ದಾಯೆ ಟಾಯ್ಲೆಟ್ ಪೋದು ಒಂಜಿ ಪೊನ್ನುಲು ಟಾಯ್ಲೆಟ್ ಪೋನ ಆ ಯೂರಿನ್ ಇನ್ಫೆಕ್ಷನ್ the problem ಬರ್ಪುಂಡು ಎಂಗಲೆ. ಆತ್ ಬಾಯಿ ಬುಡ್ದು ಫೋನ್ ಮಲ್ತದ್ದು ಕೂಡ ಪಂಡ, ಐಕ್ ವ್ಯವಸ್ಥೆನೆ ಅಕ್ಲ್ ಮಲ್ತುಜೇರ್. ಆಂಡ ಎಂಕಲ್ ಆ ಟಾಯ್ಲೆಟ್ನು ವಾರಗೊರ ಪೋದು ಕ್ಲೀನ್ ಮಲ್ತದ್ದು, ಎಂಕಲ್ ಕಾಸು ಕೊರ್ದು ಎಂಕಲ್ ದೆಕ್ಕವನ ವ್ಯವಸ್ಥೆ ಮತ್ತೆ ಎಂಕಲ್ ಮಲ್ತೊಂದಿತ್ತ. ಈ ನಮ್ನೆ ಡ್ರೈನೇಜ್ the block ಆನಾಗ ಎಂಕಲೆಗ್ ಮೀನ್ ಮೂರರ ಆವಡ್ ಮೀನ್ ಮಾರರ ಆವಡ್ ಆಪುಜಿ. ಗಿರಕಿನಕ್ಲಿ ಮಾತ ಬತ್ತದ ಮಸ್ತ್ ಪಾತೆರೊಂದುಲ್ಲೇರ್ ನೆಟೆ. ದಾದೆ ನಿಕಲೆಗ್ ಒಂಜಿ ದಾಲ ಫೆಸಿಲಿಟಿ ಮಲ್ಪರೆ ಆಪುಜ, ಪಾತೆರೆ ಆಪುಜ ನಿಕಲೆಗ್ ಪನೊಂದುಲ್ಲೇರ್.
ಉರ್ವ ಮೀನು ಮಾರುಕಟ್ಟೆಯ ಪ್ರದೇಶದಲ್ಲಿ ಬೃಹತ್ತಾಕಾರದ ಮರಗಳು ಕೂಡ ಇವೆ. ಮಳೆಗಾಲದ ಸಂದರ್ಭದಲ್ಲಿ ಮರದ ಕೊಂಬೆಗಳು ಬೀಳುವ ಸ್ಥಿತಿಯಲ್ಲಿದ್ದು ಇನ್ನಷ್ಟು ಆತಂಕವನ್ನ ಕೂಡ ಉಂಟು ಮಾಡಿದೆ. ಅದೇ ಪರಿಸರದ ಮರದ ಮರೆಯಲ್ಲಿ ಮೂತ್ರ ವಿಸರ್ಜನೆ ಮಾಡುವವರು ಕೂಡ ಅದೆಷ್ಟೋ ಮಂದಿ ಇದ್ದಾರೆ. ಈ ಮಾರುಕಟ್ಟೆಯ ಸ್ಥಿತಿ ಚಿಂತಾಜನಕವಾಗಿದ್ದು ಇಂದು ನಾಳೆಯೂ ಬೀಳುವ ಸ್ಥಿತಿಯಲ್ಲಿದೆ. ಮಹಡಿಯಲ್ಲಿರುವ ಶೀಟ್ಗಳ ಮೇಲೆ ಆಳೆತ್ತರಕ್ಕೆ ಹುಲ್ಲು ಬೆಳೆದು ನಿಂತಿದೆ. ತೆರೆದ ಚರಂಡಿಯಿಂದಾಗಿ ಮೂಗು ಮುಚ್ಚಿಕೊಂಡೇ ಕೂರಬೇಕಾದ ಪರಿಸ್ಥಿತಿಯೂ ಇದೆ. ಚರಂಡಿಯಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯಗಳ ರಾಶಿಯೂ ಇದೆ. ಮಾರುಕಟ್ಟೆಗೆ ಬರುವವರು ಕೂಡ ಮಾರುಕಟ್ಟೆಯ ಅವ್ಯವಸ್ಥೆ ಕಂಡು ವಾಪಸ್ ಹಿಂದಿರುಗಿ ಹೋಗುತ್ತಿದ್ದಾರೆ.
ನಾವು ಗಿರಾಕಿ ಅವರು ಇಲ್ಲಿ ಮಾರ್ಕೆಟಿಗೆ, ಉರುವ ಮಾರ್ಕೆಟ್ಗೆ ಬಂದಿದ್ದೇವೆ. ಈ ಮಾರ್ಕೆಟ್ನೊಳಗೆ ಒಪ್ಲಿಕ್ಕೆ ಆಗುದಿಲ್ಲ. ಸ್ಮೆಲ್ ಎಲ್ಲ ವಾಸನೆ ಬರ್ತುಂಟು. ಇಲ್ಲಿ ದುಡಿಯುವವರು ಹೇಗೆ ಕುತ್ಕೊಳ್ಬೇಕು? ನೀವು ಯಾರು ಇದಕ್ಕೆ ಆ ಜವಾಬ್ದಾರಿ ತಗೊಳ್ಳಿಕ್ಕೆ ಆಗುದಿಲ್ಲ ಅಂದ್ರೆ ಇಲ್ಲಿ ಸಾರ್ವಜನಿಕ ಎಲ್ಲರಿಗೆ ಸಹ ಪ್ರಾಬ್ಲಮ್ ಆಗ್ತದಲ್ಲ. ಇಲ್ಲಿ ಬೇಗ ಆದಷ್ಟು ಬೇಗ ಬಂದು ನಿಮ್ಮ ಕಾಮಗಾರಿಕೆ ಎಂತ ಉಂಟು ಅದನ್ನು ಮಾಡಿಬಿಡಿ. ಬಂದು ಸ್ವಲ್ಪ ಓಟು ಕೇಳುದಲ್ಲ, ಅದಕ್ಕೆ ಬೇಕಾಗುವ ಕೆಲಸ ಸಹ ಮಾಡ್ಬೇಕು. ನಮ್ಗೆ ಇಲ್ಲಿ ಹೊಕ್ಲಿಕ್ಕೆ ಆಗುದಿಲ್ಲ, ಅಷ್ಟು ವಾಸನೆ ಬರ್ತಾ ಉಂಟು. ಪಾಪ ಇಲ್ಲಿ ದುಡಿಯುವವರು ಹೇಗೆ ಬದುಕಬೇಕು?
ಮಾರ್ಕೆಟಿಗೆ ಏಪಲ ಬರ್ಪೈಡಿಗೆ ಅಣ್ಣ ಮೂಲು ದಾದನ್ ಪಂಡ ಒಂಜಿ ಬರ್ಪಿನಕಲೆಗಾವಡು ಮೂಲು ಮಾರ್ನಕಲೆಗಾವಡು ಮಾರ್ದು ಕುಲ್ಲಾರ ಒಂಜಿ ಅಕಲೆ ಸರಿಕಟ್ಟದ ವ್ಯವಸ್ಥೆ ಇಜ್ಜಿ. ಬರ್ಪಿನಕಲೆಗ್ಲ ಅಂಚನೆ ಬರ್ಸಾಡು ಒಂದೆಟ್ಟು ಬನ್ನಾಗ ಮೂಲು ಸುತ್ತಮುತ್ತ ಮರ ಇತ್ತದ ಮರ ಪೂರ ಒಂದಾದ ಶೀಟ್ ಗ್ಯಾಪ್ ಬೂರ್ಣೊಂದು ಪನೇರ ಆಪುಜಿ. ಒಂಜಿ ಉಲಾಯ ಬತ್ತದ ಪೋಂಡ ಕೂಡ ಇಲ್ಲಾಡ್ಬೋದು ಮೀಯೋಡು ಅಂಚ ಪರಿಸ್ಥಿತಿ ಉಂಡು. ಒಂಜಿ ವಾಸನೆ ಬೊಕ್ಕ ಡ್ರೈನೇಜ್ ನೆತ್ತ ಬೊಕ್ಕ ವೇಸ್ಟ್ ವಾಟರ್ ಪೋಪಿನಂಚಿನ ಫೆಸಿಲಿಟಿ ಪೂರ ದಾಲ ಇಜ್ಜಿ ಮೂಲು. ನೆಟ್ ಮೂಲು ಬತ್ತದ ಒಂಜಿ ನಮಕ್ ಉಲಾಯ ಪೋದೊಂಜಿ ಮೀನ್ ದೆತ್ತೊನ್ಗಂದ್ ಬನ್ನಾಗ ಎಂಗುಲಾಯ ಪೋಯರ್ಲ ಮನಸ್ಸಾಪುಜಿ, ಅಂಚಿನ ಪರಿಸ್ಥಿತಿ ಉಂಡು. ಅಂಚ ಅದ್ ನೆತ್ತ ಕನ್ಸಲ್ಟ್ ಪರ್ಸನ್ ಒಂದೇನು ತೂದು ಒಂತೆ ಸಮ ಫ್ಯೂಚರ್ ಡಂಡಲ ಅಂತ ಒಂದೇನು ಪೂರ ಕರೆಕ್ಟ್ ಮಲ್ಪಾಡು.
ಒಟ್ಟಿನಲ್ಲಿ ನಗರದ ಉರ್ವ ಮೀನು ಮಾರುಕಟ್ಟೆ ಅವ್ಯವಸ್ಥೆಯಿಂದ ಕೂಡಿದ್ದು, ವ್ಯಾಪಾರಿಗಳು ಮಾರುಕಟ್ಟೆಯಲ್ಲಿ ಕುಳಿತು ವ್ಯಾಪಾರ ಮಾಡಲಾಗದ ಪರಿಸ್ಥಿತಿ ಇದೆ. ಇಲ್ಲಿನ ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಕೂಡಲೇ ಎಚ್ಚೆತ್ತುಕೊಂಡು ಸುಸಜ್ಜಿತ ರೀತಿಯಲ್ಲಿ ವ್ಯವಸ್ಥೆಯನ್ನ ಕಲ್ಪಿಸಬೇಕಾಗಿದೆ. ಇಲ್ಲವಾದಲ್ಲಿ ಈ ದುರ್ವಾಸನೆ ಬೀರುವ ಮಾರುಕಟ್ಟೆಯಿಂದ ರೋಗ ರುಜಿನಗಳಿಂದಾಗಿ ಆಸ್ಪತ್ರೆಗೆ ಸೇರುವವರ ಸಂಖ್ಯೆಯು ಹೆಚ್ಚಳವಾಗುವ ಸಾಧ್ಯತೆ ಇದೆ.
ಎಂಕಲ್ನ ಉರ್ವ ಮಾರ್ಕೆಟ್ ಒಂಜಿ ಅವಸ್ಥೆನ್ ತೂಲೆ ಏರಾಂಡಲ ಬತ್ತದು ಪೂರ ಗಲೀಜಿ ಗಲೀಜಿ ಉಂಡು. ಒಂದಿಟ್ಟು ಡಂಗ ಅವು ಒಂದು ಬತ್ತನೆ ಎಂಕ್ಲೆ ಎಂಚ ಮುಲ್ಲು ವ್ಯಾಪಾರ ಮಲ್ಪುನು ಪನ್ಲೆ. ಏರಾಂಡಲ ಒಂಜಿ ಪುಣ್ಯಾತ್ಮೇರು ಎಡ್ಡೆಂತಿನಕಲ್ ಬತ್ತದ ಒಂಜಿ ತೂಲೆ ಒಂದೇನ ಎಂಗನ ಮಾರ್ಕೆಟ್ ಅವಸ್ಥೆನ್. ಹಾ ಎಂಕ್ಲೆ ಏಪೋಡ್ದುಂಚಿ ಅಕಲೆ ಮಕ್ಲೆ ಫೋನ್ ಮಲ್ಪ ಏರ್ಲಾ ಬತ್ತ ತೂವೊಂದು ಇಜ್ಜೇರ್ ಮುಲ್ಪ ಏರ್ಲ ಬತ್ತ ತೂವೊಂದು ಇಜ್ಜೇರ್. ಹಾ ಎಂಕ್ಲೆಗ್ ನೆಟ್ಟೇ ಜೀವನ ಪೋಡು, ಎಂಕ್ಲೆ ಒಂದೇ ಬೇರೆ ಮಾರ್ದ ಜೀವನ ದೆಪ್ಪುನಕಲೆ ಎಂಕ್ಲೆಗ್ ದಾಲ ಸೀಟ್ ಸಂಕಟ ಬತ್ತದ ಏರುಲ್ಲೇರ್.
ಇನ್ನಾದರೂ ಶಾಸಕರಾಗಲಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇತ್ತ ಕಡೆ ಗಮನ ಹರಿಸಲಿ, ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲಿ ಎಂಬುದೇ ನಮ್ಮ ಆಶಯ. Sharath Salian, V4 news, Mangaluru.
ಸಮಾಜದಲ್ಲಿ ಮಂಗಳಮುಖಿಯರೆಂದರೆ ತಾತ್ಸಾರದಿಂದ ಕಾಣುವವರೇ ಹೆಚ್ಚು. ಹಾಗಾಗಿ ಅವರು ಪ್ರತಿ ಹೆಜ್ಜೆಯಲ್ಲಿಯೂ ಅವಮಾನ ಅನುಭವಿಸುತ್ತಿದ್ದಾರೆ. ಇದೇ ರೀತಿ ಮನೆಗೆ ಹೋಗಲು ರಿಕ್ಷಾದವರು ತನ್ನನ್ನು ಹತ್ತಿಸಿಕೊಳ್ಳದಕ್ಕೆ ಅವಮಾನಗೊಂಡ ಮಂಗಳಮುಖಿಯೊಬ್ಬರು 4 ರಿಕ್ಷಾವನ್ನು ಖರೀದಿಸಿ ಬಾಡಿಗೆ ನೀಡುತ್ತಿದ್ದಾರೆ. ಈ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ. ಹೌದು, ಅವರೇ ಸ್ವಾಭಿಮಾನಿ ಅನಿ ಮಂಗಳೂರು. ಮೂಲತಃ ರಾಯಚೂರಿನವರು. ಮಂಗಳೂರಿನಲ್ಲಿ ವಿದ್ಯಾಭ್ಯಾಸಕ್ಕೆಂದು ಬಂದು ಇದೀಗ ಇಲ್ಲಿಯೇ ನೆಲೆ ನಿಂತಿದ್ದಾರೆ. ಬಿಎ ಬಳಿಕ ಬಿಎಡ್ 2 ಸೆಮಿಸ್ಟರ್ ಬರೆದ ಇವರು ಮಂಗಳಮುಖಿಯರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸಲು ಕಷ್ಟ ಎಂದು ಅರಿತು ಶಿಕ್ಷಣವನ್ನು ಮೊಟಕುಗೊಳಿಸಿದ್ರು. ಜೀವನದಲ್ಲಿ ಸಾಕಷ್ಟು ಅವಮಾನಗಳನ್ನು ಎದುರಿಸಿದ್ದಾರೆ. ಈ ಅವಮಾನಗಳೇ ರಿಕ್ಷಾ ಖರೀದಿಗೆ ಪ್ರೇರಣೆಯಾಗಿದೆ.
ಅನಿಯವರು ಸಂಜೆ ಮನೆಗೆ ತೆರಳಲು ರಿಕ್ಷಾವನ್ನು ಅವಲಂಬಿಸಿದ್ದು, ಇವರಿಗೆ ಪ್ರತಿದಿನವೂ ರಿಕ್ಷಾದವರು ನಿಲ್ಲಿಸದಿರುವುದೇ ಒಂದು ದೊಡ್ಡ ಸಂಕಷ್ಟವಾಗಿತ್ತು. ಒಂದು ದಿನವಂತೂ ಸಂಜೆಯಿಂದ ರಾತ್ರಿಯಾದರೂ ಯಾವ ರಿಕ್ಷಾದವರು ಇವರನ್ನು ಆಟೋದೊಳಗೆ ಹತ್ತಿಸಿಕೊಳ್ಳಲು ಒಪ್ಪಿರಲಿಲ್ಲ. ಇದರಿಂದ ಅವರು ಮನೆಗೆ ನಡೆದುಕೊಂಡೇ ಹೋಗಬೇಕಾಯಿತು. ಆ ದಿನ ಅವರು ರಿಕ್ಷಾ ಖರೀದಿಸಿ ಬಾಡಿಗೆ ನೀಡುವ ನಿರ್ಧಾರ ಕೈಗೊಂಡಿದ್ದು, ಅದರಂತೆಯೇ ಬ್ಯಾಂಕ್ನಲ್ಲಿ ಸಾಲ ಮಾಡಿ 4 ರಿಕ್ಷಾಗಳನ್ನು ಖರೀದಿಸಿದ್ದಾರೆ. 4 ರಿಕ್ಷಾಗಳನ್ನು ಮಂಗಳೂರಿನ ಗ್ರಾಮಾಂತರ ಭಾಗವಾದ ದೇರಳಕಟ್ಟೆಯಲ್ಲಿ ಬಾಡಿಗೆಗೆ ನೀಡಿದ್ದಾರೆ. ಇದರಿಂದ ಅವರಿಗೆ ಒಂದು ನಿಶ್ಚಿತ ಆದಾಯವೂ ಬರುತ್ತಿದೆ. ಅಷ್ಟೇ ಅಲ್ಲದೆ ರಿಕ್ಷಾದಲ್ಲಿ ಪ್ರಯಾಣಿಸುವ ಗರ್ಭಿಣಿಯರಿಗೆ ಮತ್ತು ಹಿರಿಯ ಮಂಗಳಮುಖಿಯರಿಗೆ ಇವರ 4 ರಿಕ್ಷಾದಲ್ಲಿಯೂ ಉಚಿತ ಸೇವೆ ಇರಲಿದೆ. ಈ ಬಗ್ಗೆ ತಮ್ಮ ಎಲ್ಲ ರಿಕ್ಷಾ ಚಾಲಕರಿಗೂ ಅನಿಯವರು ನಿರ್ದೇಶನ ಸಹ ನೀಡಿದ್ದಾರೆ. ತನಗೆ ರಿಕ್ಷಾ ಹತ್ತಿಸಿಕೊಳ್ಳದೆ ಆದ ಅವಮಾನ, ಸಂಕಷ್ಟ ಬೇರೆ ಮಂಗಳಮುಖಿಯರಿಗೆ ಬರಬಾರದೆಂದು ಅನಿಯವರು ಈ ನಿರ್ಧಾರ ಮಾಡಿದ್ದಾರೆ. ಅಲ್ಲದೆ ಕಷ್ಟದಲ್ಲಿರುವವರಿಗೆ ಸಹಾಯ ಹಾಗೂ ನಿರ್ಗತಿಕರಿಗೆ ಅನ್ನದಾನವನ್ನು ಮಾಡುವ ಕಾರ್ಯವನ್ನು ಕೂಡ ಮಾಡುತ್ತಿದ್ದಾರೆ. ಈ ಬಗ್ಗೆ ಮಾತನಾಡಿದ ಅನಿ ಮಂಗಳೂರು ಅವರು, ನನಗೆ ಮನೆಗೆ ಹೋಗಲು ರಿಕ್ಷಾ ನಿಲ್ಲಿಸದೆ ಮಾಡಿದ ಅವಮಾನದಿಂದ ತುಂಬಾ ನೊಂದುಕೊಂಡಿದ್ದೆ. ತಾಯಿ ನೀಡಿದ ಪ್ರೋತ್ಸಾಹದಿಂದ ನಾನು ರಿಕ್ಷಾ ಖರೀದಿಸುವ ನಿರ್ಧಾರ ತೆಗೆದುಕೊಂಡೆ. ಈ ಮೂಲಕ ನನಗೆ ಸಾಧಿಸುವ ಛಲ ಬಂತು ಎಂದಿದ್ದಾರೆ.
ನಾವೇನು ಏಲಿಯನ್ಸ್ ತರ ಮೇಲಿಂದ ಬಂದಿದೀವ, ಹಾರ್ಕೊಂಡ್ ಬಂದಿದೀವ, ಯಾಕೆ ಈ ತರ ಕೆಟ್ಟದಾಗಿ ನಮ್ಮ ಮೇಲೆ ನೋಡ್ತಾರೆ? ಅದಾದ್ಮೇಲೆ ನನ್ಗೆ ತುಂಬಾ ಬೇಸರ ಆಯ್ತು. ಒಂದಿನ ನನ್ನ ಕಲೆಕ್ಷನ್ ಮುಗಿಸ್ಕೊಂಡು ಮನೆ ಕಡೆ ಹೋಗ್ಬೇಕಾದ್ರೆ ರಿಕ್ಷಾಗಳು ಒಬ್ರು ಸ್ಟಾಪ್ ಮಾಡ್ತಾ ಇಲ್ಲ. ನಿಂದ್ರಿಸ್ತಿದೀನಿ, ಒಬ್ರು ಸ್ಟಾಪ್ ಮಾಡ್ತಾರೆ, ನೋಡ್ತಾರೆ, ನಗ್ತಾರೆ, ಹೋಗ್ತಾರೆ, ನೋಡ್ತಾರೆ, ನಗ್ತಾರೆ, ಹೋಗ್ತಾರೆ. ಬೇಜಾರಾಗ್ತಾ ಇತ್ತು, ಯಾಕೆ ನಮ್ ಸಮಾಜ ಮಂಗಳಮುಖಿಯರನ್ನ ಈ ತರ ಕೆಟ್ಟದಾಗಿ ನೋಡ್ಕೊಳ್ತಾರೆ. ಬರ್ತಾರೆ, ಹತ್ರ ಬಂದ್ಗಟ್ಟನ ನೋಡ್ತಾರೆ, ಮೇಲೆ ಕೆಳಗೆ ನೋಡಿದ ತಕ್ಷಣನೇ ನನಗೆ ಮನೆಗೆ ಡ್ರಾಪ್ ಮಾಡಿ ಹಣ ಕೊಡ್ತೇವೆ ಅಂತ ಹೇಳಿದ್ರು ಕೂಡ ಆ ಹೌದಾ, ತುಂಬಾ ಜನ ಅವಮಾನ ಮಾಡಿದವರು ಇದ್ದಾರೆ. ಆದ್ರೂ ನನ್ಗೆ ಬೇಜಾರಾಗಿ ನಾನು ಮನೆ ಕಡೆ ಹೋಗ್ತಿರ್ಬೇಕಾದ್ರೆ ಅಳ್ತಾ ಹೋದೆ, ನಡ್ಕೊಂಡೇ ಹೋದೆ. ಮನೇಲಿ ಅಮ್ಮ ಕೇಳಿದ್ರು, ಯಾಕೆ ಏನಾಯ್ತು, ತುಂಬಾ ಬೇಸರದಲ್ಲಿದ್ಯಾ, ಏನಾಯ್ತು, ಅಳ್ತಾ ಇದೆಯಾ ಯಾಕೆ ಅಂತಂದಾಗ, ಏ ನೋಡಮ್ಮ ನನ್ಗೆ ಈ ತರ ಎಲ್ಲ ಕೆಟ್ಟದಾಗೆಲ್ಲ ಅಂದ್ರು, ಯಾರು ರಿಕ್ಷಾ ಸ್ಟಾಪ್ ಮಾಡ್ತಿಲ್ಲಮ್ಮ, ನಾನು ಮಂಗಳಮುಖಿ ಆಗಿದ್ದೇ ತಪ್ಪಾಯ್ತಾ ಅಂತೇಳಿ ನನ್ಗೆ ತುಂಬಾ ಬೇಸರ ಆಗೋಯ್ತು. ಬೇಸರ ಆದಾಗ ನನ್ನ ಅಮ್ಮ ಹೇಳಿದ್ರು ಒಂದ್ ಮಾತು, ನೀನ್ ಬೇಸರ ಮಾಡ್ಕೋಬೇಡ, ನೀನು ನಿನ್ ಕಾಲ್ ಮೇಲೆ ನೀನ್ ನಿಲ್ಬೋದಲ್ಲ ಅಂತೇಳಿ ನನ್ಗೆ ಅಮ್ಮ ಧೈರ್ಯ ತುಂಬಿದ್ರು. ಧೈರ್ಯ ತುಂಬಿದಾಗ ನನಗೂ ಒಂದು ಆಸೆ ಬರಕ್ ಸ್ಟಾರ್ಟ್ ಆಯ್ತು, ಹೌದು ನಾನು ಕೂಡ ಏನಾದ್ರು ಸಾಧನೆ ಮಾಡ್ಬೋದು, ಎಲ್ಲಾರ್ ತರ ಜೀವನ ಬೇಡ, ನಂದು ಕೂಡ ಒಂದು ಡಿಫ್ರೆಂಟ್ ಆಗಿರ್ಬೇಕು ಜೀವನ ಅಂತ ಹೇಳಿ ನಾನು ಬ್ಯಾಂಕ್ ಬ್ಯಾಂಕ್ ಲೋನ್ ಮುಖಾಂತರ, ನಾನು ಫೈನಾನ್ಸ್ ಮುಖಾಂತರ ನಾನು ರಿಕ್ಷಾಗಳು ತೆಗ್ದೆ. ರಿಕ್ಷಾಗಳು ತೆಗ್ದಾಗ ನಾನು ರಿಕ್ಷಾಗಳು ಕೆಲವೊಂದು ರಿಕ್ಷಾಗಳಿಗೆ ಎಲ್ಲ ರಿಕ್ಷಾಗಳಿಗೆ ನಾನು ಬರ್ಸ್ದೆ. ಏನಪ್ಪಾ ಅಂದ್ರೆ ನನ್ಗಾಗಿರುವಂತಹ ಅನ್ಯಾಯ ಬೇರೆ ಮಂಗಳಮುಖಿಯರಿಗೆ ಆಗ್ಬಾರ್ದು, ಬೇರೆ ಹೆಣ್ಮಕ್ಳಿಗೆ ಆಗ್ಬಾರ್ದು ಅಂತ ಹೇಳಿ ಗರ್ಭಿಣಿ ಸ್ತ್ರೀಯರಿಗೆ, ವಯಸ್ಸಾದ ಮಂಗಳಮುಖಿಯರಿಗೆ ನಮ್ಮ ರಿಕ್ಷಾದಲ್ಲಿ ಉಚಿತ ಅಂತ ನಾನು ಹಾಕ್ದೆ.
ಅನಿ ಎಲ್ಲಾ ಕಷ್ಟಗಳನ್ನು ಎದುರಿಸಿ ಬೆಳೆದು ನಿಂತ ಛಲವಂತೆ. ಇವರು ಈಗಾಗಲೇ ಶಿವಲೀಲಾ ಎಂಬ ಕನ್ನಡ ಸಿನಿಮಾದಲ್ಲಿ ವಿಲನ್ ಪಾತ್ರದಲ್ಲಿ ನಟಿಸಿದ್ದು, ಜಿಮ್ ಟ್ರೈನರ್ ಆಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅನಿಯವರಿಗೆ ಹಿರಿಯ ಮಂಗಳಮುಖಿಯರಿಗೆ ಆಶ್ರಮ ಸ್ಥಾಪಿಸುವ ಗುರಿಯಿದ್ದು, ಇದಕ್ಕಾಗಿ ಪ್ರಯತ್ನ ಮುಂದುವರಿಸಿದ್ದಾರೆ. ಅನಿ ಮಂಗಳೂರು ಅವರು ತನ್ನ ಸಾಧನೆಯ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಇವರ ಛಲದಿಂದ ಸಾಧನೆಯ ಶಿಖರವನ್ನು ಏರಿದ್ದಾರೆ. ಮಂಗಳಮುಖಿಯಾಗಿ ಇವರು ಮಾಡಿರುವ ಸಾಧನೆ ಸಮಾಜಕ್ಕೆ ಮಾದರಿಯಾಗಿದೆ. Sharath Salian, V4 news, Mangaluru. ದಂಪತಿಗಳ ನಡುವಿನ ವೈಮನಸ್ಸು ನಿವಾರಣೆ ಹಾಗೂ ನಡುವಯಸ್ಸಿನ ಮಹಿಳೆಯರ ಮಾನಸಿಕ ಒತ್ತಡಗಳನ್ನು ಕಡಿಮೆ ಮಾಡುವಲ್ಲಿ ಸಾಂತ್ವನ ಕೇಂದ್ರಗಳು ಮಹತ್ವದ ಕಾರ್ಯ ಮಾಡುತ್ತಿವೆ ಎಂದು ಶಾಸಕ ಅಶೋಕ್ ರೈ ಅಭಿಪ್ರಾಯಪಟ್ಟರು. ಪುತ್ತೂರಿನ ನವೀಕೃತ ಸಾಂತ್ವನ ಕೇಂದ್ರವನ್ನು ಲೋಕಾರ್ಪಣೆ ಮಾಡಿ ಅವರು ಮಾತನಾಡಿದರು. ಇಂದಿನ ದಿನಗಳಲ್ಲಿ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಮಾನಸಿಕ ಒತ್ತಡಗಳ ನಿವಾರಣೆಗೆ ಮದ್ದಿಗಿಂತಲೂ ಹೆಚ್ಚು ಸಾಂತ್ವನ ಪರಿಣಾಮಕಾರಿಯಾಗಿದೆ. ಇದೊಂದು ಮೂಲಭೂತ ಸೌಕರ್ಯವಾಗಿದೆ. ಜನರು ಇದನ್ನು ಸದ್ವಿನಿಯೋಗ ಪಡಿಸಿಕೊಳ್ಳುವುದು ಅತಿ ಅಗತ್ಯ ಎಂದವರು ಹೇಳಿದರು.
ಒಂದು ಅದರ ಒಳಗೆ ಹೋಗುವಾಗಲೇ ಒಂದು ಸಾಂತ್ವನ ಸಿಕ್ಕಿದಾಗೆ ಆಗ್ತದೆ. ಆ ರೀತಿಯಲ್ಲಿ ಅದನ್ನು ನಿರ್ಮಾಣ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಜೊತೆಯಲ್ಲಿ ಹೊರಗಡೆ ಬಂದ ಕೂಡಲೇ ಒಂದು ಸ್ವಲ್ಪ ಸಮಾಧಾನ, ಇನ್ನೂ ಸ್ವಲ್ಪ ಟೆನ್ಷನ್ ಆಗಿದೆ ನನ್ನ ಕಚೇರಿ ಎದುರುಗಡೆ ಇದೆ ಪರಿಹಾರ ಕೊಡ್ಲಿಕ್ಕೆ. ಆ ಕಡೆ ಬೇಕಿದ್ರೆ ಕಮಿಷನರು, ಈ ಕಡೆ ಬೇಕಿದ್ರೆ ತಹಸೀಲ್ದಾರರು, AC, ಇನ್ನು ಸ್ವಲ್ಪ ಆ ಕಡೆ ಹೋದ್ರೆ ಪೊಲೀಸ್ ಸ್ಟೇಷನ್, ಎಲ್ಲದಕ್ಕೂ ಹತ್ತಿರ ಆಗುವಂತ ಜಾಗದಲ್ಲಿ ಈ ಸಾಂತ್ವನ ಕೇಂದ್ರವನ್ನು ಕೂಡ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಸಾಂತ್ವನ ಕೇಂದ್ರ ಅಂತ ಹೇಳಿದ್ರೆ ಈ 40 ವರ್ಷದವರಿಗೆಲ್ಲ ಗೊತ್ತಾಗುದಿಲ್ಲ ಏನಕ್ಕೆ ಸಾಂತ್ವನ ಕೇಂದ್ರ, ಮುಗ್ಲಿ ಮರಲ ಅಂತ ಕೇಳ್ತಾರೆ. ಈ 45ರಿಂದ 50 ವರ್ಷದಲ್ಲಿ ಮಹಿಳೆಯರಿಗೆ ಇದು ಸಾಂತ್ವನ ಕೇಂದ್ರದ ಅವಶ್ಯಕತೆ ಇರ್ತದೆ. ಯಾಕಂದ್ರೆ ಅವರಲ್ಲಿ ನಮ್ಮ ಏನಂತಾರೆ ಅದಕ್ಕೆ, ಬಾಡಿಯಲ್ಲಿ ಅವರ ಕೆಲವು ವ್ಯವಸ್ಥೆಗಳು ನಿಲ್ಲುವಂತಹ ಸಮಯದಲ್ಲಿ ಅವರ ಹಾರ್ಮೋನ್ಸ್ ಬದಲಾವಣೆ ಆಗುವ ಸಮಯದಲ್ಲಿ ತುಂಬಾ ಜನ ಮಾನಸಿಕವಾಗಿ ನೊಂತಾರೆ.
ಕಾರ್ಯಕ್ರಮದಲ್ಲಿ ಮಾತನಾಡಿದ ನಗರಸಭೆಯ ಉಪಾಧ್ಯಕ್ಷ ಬಾಲಚಂದ್ರ ಕೆಮ್ಮಿಂಜೆಯವರು, ಮಾನಸಿಕ ಸಮಸ್ಯೆಗಳ ಮೂಲ ಹುಡುಕುವ ಮೂಲಕ ಪರಿಹಾರ ಕಂಡುಕೊಳ್ಳುವ ಕಾಯಕ ನಡೆಸುತ್ತಿರುವ ಸಾಂತ್ವನ ಕೇಂದ್ರ ಜನತೆಗೆ ಅತ್ಯಂತ ಉಪಯೋಗದಾಯಕವಾಗಿದೆ. ಇದೊಂದು ಶಕ್ತಿ ತುಂಬುವ ಕೇಂದ್ರವಾಗಿದೆ ಎಂದರು.
1 ವರ್ಷ 6 ತಿಂಗಳಿಂದ 1 ವರ್ಷ ಕಾಯಬೇಕು. ಇವತ್ತು 30 ದಿನಗಳಲ್ಲಿ ಈಗೇನು ಹೊಸ ಆವಿಷ್ಕಾರ ಆಗಿದೆ, 22 ದಿನಗಳಲ್ಲಿ ನಾವು 1.5 ಕೆಜಿ ಕೋಳಿಯನ್ನು ನಾವು ಇಲ್ಲಿ ಇವತ್ತು ತಿನ್ಲಿಕ್ಕೆ ಅಷ್ಟು ಆವಿಷ್ಕಾರ ಆಗಿದೆ. ಅಂದ್ರೆ ಅದು ಯಾವ ರೀತಿ ಅಂತ ಹೇಳಿದ್ರೆ, ಎಲ್ಲ ವೈಜ್ಞಾನಿಕವಾಗಿ ಅವೈಜ್ಞಾನಿಕವಾಗಿ ನಮ್ಮನ್ನ ಇವತ್ತು ಖುಷಿ ಪಡಿಸೋದ್ರಲ್ಲಿ ಬಹುಶಃ ನಮ್ಮ ಇಡೀ ಶರೀರಕ್ಕೆ ತೊಂದರೆ ಮಾಡುವಂತ ವಿಷಯಗಳು ನಡೀತಾ ಇದೆ. ಏನೇ ಇರಲಿ, ಬಹುಶಃ ಇವತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಕೌಟುಂಬಿಕವಾಗಿ ಎಲ್ಲ ರೀತಿಯಲ್ಲಿ ಇವತ್ತು ಅವರಿಗೆ ಬಲ ತುಂಬುವಂತ, ಶಕ್ತಿಯನ್ನು ತುಂಬುವಂತಹ ಒಂದು ನಮ್ಮ ಇವತ್ತು ಸಾಂತ್ವನ ಕೇಂದ್ರವನ್ನ ಇವತ್ತು ಈಗಾಗಲೇ ಉದ್ಘಾಟನೆ ಮಾಡಿದ್ದಾರೆ. ಬಹುಶಃ ಎಲ್ಲ ಸವಲತ್ತುಗಳು ನಮ್ಮ ಸಾರ್ವಜನಿಕರಿಗೆ, ನೊಂದವರಿಗೆ ಶಕ್ತಿಯನ್ನು ತುಂಬುವ ಕೆಲಸಗಳು ಈ ಸಂಸ್ಥೆಯಿಂದ ಆಗ್ಲಿ ಅಂತ ಹೇಳ್ತಾ, ಹಾಗೆ ಇವತ್ತಿನ ದಿವಸ
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಗರಸಭೆಯ ಅಧ್ಯಕ್ಷೆ ಲೀಲಾವತಿ ನಾಯಕ್ ಅವರು ವಹಿಸಿದ್ರು. ಜನಶಿಕ್ಷಣ ಟ್ರಸ್ಟ್ ನಿರ್ದೇಶಕ ಶೀನಶೆಟ್ಟಿ, ನಗರಸಭೆಯ ಪೌರಾಯುಕ್ತ ಮಧು ಎಸ್ ಮನೋಹರ್, ಸಾಂತ್ವನ ಕೇಂದ್ರದ ಆಪ್ತ ಸಮಾಲೋಚಕಿ ನಿಶಾ ಪ್ರಿಯಾ, ಸಾಂತ್ವನ ಕೇಂದ್ರದ ಸಮಾಜ ಕಾರ್ಯಕರ್ತರಾದ ಬಿಂದು ಕುಮಾರಿ, ಸ್ವಾತಿ ಮತ್ತು ನಿತಿನ್ ಕುಮಾರ್ ಈ ಸಂದರ್ಭ ಉಪಸ್ಥಿತರಿದ್ದರು. ಅನೀಶ್, V4 news, Puttur. Tulu ನಾಟಕ ಪರಂಪರೆಯಲ್ಲಿ ಶಿಕ್ಷಕರ ಹಾಗೂ ಶಿಕ್ಷಣ ಸಂಸ್ಥೆಗಳ ಪಾತ್ರ ಮಹತ್ತರವಾಗಿತ್ತು ಎಂದು ಹಿರಿಯ ನಿರ್ದೇಶಕ ತಮ್ಮ ಲಕ್ಷ್ಮಣ ಅವರು ಹೇಳಿದರು. Karnataka Tulu Sahitya academy ಹಾಗೂ ನಗರದ ಪಡೀಲ್ ಅಮೃತ್ ಕಾಲೇಜ್ ಸಹಯೋಗದಲ್ಲಿ ಆಯೋಜಿಸಲಾದ ತುಳು ನಾಟಕ ಕಾರ್ಯಾಗಾರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಶತಮಾನಗಳ ಹಿಂದೆಯೇ ಪಂಜೆ ಮಂಗೇಶರಾಯರ ಕಾರಣದಿಂದಾಗಿ ಶಾಲೆಗಳಲ್ಲಿ ನಾಟಕ ಆರಂಭವಾಗಿತ್ತು ಎಂಬ ವಿಚಾರವನ್ನು ತಮ್ಮ ಲಕ್ಷ್ಮಣ ಅವರು ಈ ಸಂದರ್ಭದಲ್ಲಿ ನೆನಪಿಸಿದ್ರು. ವಿದ್ಯಾರ್ಥಿಗಳು ತುಳು ನಾಟಕದ ಬಗ್ಗೆ ಆಸಕ್ತಿ ಬೆಳೆಸಿಕೊಳ್ಳಬೇಕು ಹಾಗೂ ರಂಗಭೂಮಿಯಲ್ಲಿ ತೊಡಗಿಸಿಕೊಳ್ಳಬೇಕು. ಶಾಲೆಯಿಂದಲೇ ತುಳು ನಾಟಕಗಳ ಬೆಳವಣಿಗೆ ಆರಂಭಗೊಂಡಿದ್ದು ಹಾಗೂ ವೃತ್ತಿಪರವಾಗಿ ಬೆಳವಣಿಗೆಯನ್ನು ಹೊಂದಿದೆ. ಅದನ್ನು ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿ ಯುವ ಪೀಳಿಗೆ ಮೇಲಿದೆ ಎಂದು ಹಿರಿಯ ನಿರ್ದೇಶಕ ತಮ್ಮ ಲಕ್ಷ್ಮಣ ಅವರು ಹೇಳಿದರು.
ಆಂಡಲ ತುಳು ಭಾಷೆದ ತುಳು ಅಪ್ಪೆನ ಮೋಕೆದ ಒಂದೆಟ್ಟು ಭಾಷೆ ನಮ್ಮ ನಾಟಕ ರೂಪುಡು ನಮ್ಮ ಆ ತುಡಿತೋಡು ಅಪಗದಕುಲು ಭಾರಿ ಕಷ್ಟ ಬೈದೇರು. ತಿಂಗಳಾಯರು ಸ್ವಾತಂತ್ರ್ಯಗೆ ತಮ್ಮ ತುಳು ಭಾಷೆಯಲ್ಲಿ ಒಂದು ಬೀದಿ ನಾಟಕ, ನಮ್ಮ ಬೀದಿ ನಾಟಕವನ್ನು ನಮ್ಮ ಚಲ್ಲು ಅಲ್ಪ ಒಂಜಿ ನಾಟಕ ಬೀದಿ ನಾಟಕದ ಜಗನ್ ಗೌರವ ಎಡ್ಡೆ ಇದು ಕೊಣಪೇರು ಬೀದಿ ನಾಟಕಡು ದಾದ ಪರಿಣಾಮ ಆಪುಡು ನಂಕು ಹೋರಾಟ ಮಲ್ಪುನಾಂಡ ಒಂಜಿ ಇಂಚಿನ ಪ್ರಾಸನದ ಮೂಲಕ ತೋಜಾವಡು. ಆ ಉನೇನು ನಿಜವಾದ ಇದು ತರಬೇತಿ ಅವು ನಿಜವಾದ ಒಂಜಿ ನಾಟಕಗಳು ತುಳು ನಾಟಕಗಳು ನಮ್ಮ ಭಾಷೆ ಬೆಳೆಯೋಡಾಂಡ ನಿಜವಾದ ನಾಟಕದ ತುಳು ಭಾಷೆ ಬುಲೆತು. ಮುಖ್ಯವಾದ ಅಪಗದ ಕೃಷ್ಣಪ್ಪ ತಿಂಗಳಾಯರು, ಮೋನಪ್ಪ ತಿಂಗಳಾಯರು, ಮಾಧವ ತಿಂಗಳಾಯರು, ಮೊಕುಲ್ಪುರ ಒಂಜಿ ತುಳು ಭಾಷೆಗೆ ಒಂಜಿ ತುಳು ಭಾಷೆದ ನಾಟಕ ಅವಳು ತುಳು ಪ್ರಾಸನ ಅವಳು ಭಾರಿ ಕಷ್ಟ ಬೈದೆ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಹಿರಿಯ ರಂಗನಟ ಪ್ರಭಾಕರ್ ಕಾಪಿಕಾಡ್ ಮಾತನಾಡಿ, ನಾಟಕದ ಮೂಲಕ ಸ್ನೇಹ, ಪ್ರೀತಿ, ಸಾಮರಸ್ಯವನ್ನು ಮೂಡಿಸಬೇಕು ಎಂದು ಹೇಳಿದರು.
ಕುಡ್ಲಡುಪ್ಪು ಇಜಿನ ಬಾಂಬೆ ಮಸ್ತ್ ಕೆಲಸ ಮಾಡಿದ ದಿವಂಗತ ಸದಾನಂದ ಸುವರ್ಣ ಅರ್ನ ಪದ ಕೇಂದ್ರ ಪರ ಎಡೆಟ್ಟ ನಾಟಕ ಮಾಡ್ತೇವೆ. ಅರ್ನ ನೆನಪುಡು ಒಂಜಿ ದಿನದ ಫುಲ್ ಡೇ ಪ್ರೋಗ್ರಾಮ್ ಅಂಡ್ ಅರ್ನ ನಾಟಕಗಳು, ಅರ್ನ ಸಿನಿಮಾ, ಆರ್ ಮಾತ ಡೈರೆಕ್ಟ್ ಮಾಡಿದ ಸಿನಿಮಾಗಳು, ಆರ್ ಪ್ರೊಡ್ಯೂಸ್ ಮಾಡಿದ ಸಿನಿಮಾಗಳು ನೇತ ಬಗ್ಗೆ ಪೂರ ಬೊಕ್ಕ ಶಿವರಾಮ ಕಾರಂತರನ ಬಗ್ಗೆ ಕೆಲವು ಪೂರ ಒಂದು ಮಾಡ್ತೇವೆ, ಸೀರಿಯಲ್ ಮಾಡ್ತೇವೆ. ಐತ ಬಗ್ಗೆ ಪೂರ ಅಲ್ಪ ಕ್ಲಿಪ್ಪಿಂಗ್ಸ್ ತೋಜ್ಪಾವೊಂದು ಐತ ಬಗ್ಗೆ ವಿಚಾರಗೋಷ್ಠಿ ಮಾಡ್ತೊಂದು ನಾಟಕ ಅವತ್ತೊಂದು ಆನಿ ರಾತ್ರಿ ಆರೇ ಡೈರೆಕ್ಟ್ ಮಾಡಿದ ಒಂಜಿ ನಾಟಕ ಕೋರ್ಟ್ ಮಾರ್ಷಲ್ ಅಲ್ಪ ಪ್ರದರ್ಶನ ಆಂಡ್. ನಿರಂಜನನ ಸಾಹಿತ್ಯದ ಬಗ್ಗೆ ಮಸ್ತ್ ಕಾಲೇಜ್ ಜೋಕುಲು ಬಂದದ್ದು ಸಾಹಿತ್ಯ ವಿಮರ್ಶೆ ಮಾಡ್ತೇವೆ. ನಿರಂಜನ ಸಾಹಿತ್ಯ ಇಂಕ್ ಭಯಂಕರ ಭಾರಿ ಖುಷಿತ ಸಂಗತಿ. ಇತ್ತದ ಜನರೇಷನ್ ಪಂಡ ಸಾಹಿತ್ಯ ಪುರ ಅಂತೆ ಎಂಗಲ ದೊಡ್ಡ ಮೊಬೈಲ್ ಉಂಡದೆ, ಮೊಬೈಲ್ ಪೂರ ತಿಕ್ಕೊಂಡು ಮಾತ ಅಪಗ ಸಾಹಿತ್ಯ ಪೂರ ಓದುನ ಪುರ್ಸೊತ್ತು ಉಪ್ಪುಜಿ.
ಕರ್ನಾಟಕ tulusahithyaacademy ಅಧ್ಯಕ್ಷ ತಾರನಾಥ ಗಟ್ಟಿ ಕಾಪಿಕಾಡ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳುವ ಮೂಲಕ ಉತ್ತಮ ನಾಟಕವೊಂದು ಮೂಡಿಬರಲಿ ಎಂದು ಆಶಿಸಿದರು.
ನಾಟಕ ಮಾತಾ ರೀತಿದೆಲ್ಲ ನಕಲ ನಮ್ಮನ ಮನಸ್ಸನ್ನು ಅಥವಾ ಜ್ಞಾನನು ವಿಸ್ತಾರ ಮನ್ಪರೆ ಒಂಜಿ ಪ್ರೇರಣೆ ಬೊಕ್ಕ ಶಕ್ತಿ ಕೊರ್ಪು. ಅಂಚಾದ್ ಬಂದುಲೆ ಈ ನಾಟಕ ಮಾನ್ಯ ಗಗನ್ ಪವಾರ್ ಅರ್ನೊಂಜಿ ಉಮೇದಿರ್ದು ಬೊಕ್ಕ ಪ್ರಾಂಶುಪಾಲರ್ನ ಒಂಜಿ ಸಹಕಾರ ಅಂಚನೆ ಈ ಕಾಲೇಜ್ದ ಸಂಸ್ಥೆದ ಪ್ರವರ್ತಕರಾಯನ ಶ್ರೀಮತಿ ಚಂದ್ರಕಲಾ ಭಟ್ ಬೊಕ್ಕ ಅಕಲ್ನ ಇಡೀ ಟ್ರಸ್ಟ್ದ ಒಂಜಿ ಬೆರಿತಾಂಗದ ಅದರ ಇನಿಮಲ್ಪ ಸಾಧ್ಯವಾದೊಂದು ಕೂಡುದು ಬರ್ರೆ ಸಾಧ್ಯವಾದೊಂದು ಒಂಜಿ ಪೊರ್ಲುದ ನಾಟಕ. ಈ ತರಬೇತಿ ಮುಗಿಬೊಕ್ಕ ಒಂಜಿ ಪೊರ್ಲುದ ನಾಟಕ ಬರಡು ಒಂದೆಂಕಲ್ ಆಶಯ. ಆ ನಾಟಕ ಎಲ್ಲ ತೂಪುನಂಚಿತ್ತನ ದಿನ ಬೇಗ ಬರಡು ಸಾಧ್ಯ ಅಂದ ಬೊಕ್ಕ ಬೇತೆ ಕಾಲೇಜಿಗ್ಲ ಪೋದು ಆ ನಾಟಕನ ನಿಕ್ಲೆ ಪ್ರದರ್ಶನ ಮಲ್ಪರೆ ನಿಕ್ಲೆ ಒಂಜಿ ಅವಕಾಶ ಎಲ್ಲ ಅಕಾಡೆಮಿ ಮಲ್ತ ಕೊರ್ಪುಂಡು. ನಿಕ್ಲೆಗೆಲ ಒಂಜಿ ಆತ್ ತೆರಿಯೋನರೆ ನಿಖಲ್ನ ಒಂಜಿ ಪ್ರತಿಭೆನೇನು ಬೇತೆ ಕೆಲೆಗೆಲ ತೊಜಿಪಾಯರೆ ಒಂಜಿ ಅವಕಾಶ ಆದೊಂಡು. ಯಾನ್ ಈ ಪೊರ್ತುಡು ನನ್ನ ಹೆಚ್ಚು ಪಾತ್ರ ಅಂದೆ ಪ್ರಭಾಕರ್ ಸರ್ ಪಾತ್ರ ಮಂಡಿರು ಅಕಾಡೆಮಿಗೆ ಬಲ್ಲಿ ಅಕಾಡೆಮಿ ಒಂಜಿ ಕಾರ್ಯಕ್ರಮ ಒಂದ ಅಕಾಡೆಮಿ ಒಂಜಿ ದಿನ ಬಲಿ ತುಳು ಓದುಗ ತುಳು ಸಾಹಿತ್ಯ ಲೋಕದ ಹೊರ ನಿಖಲೆ ಒಂಜಿ ಮರ್ಗಿಲ್ ತುಯರ ಶುರು ಮಂತಾರ ನಿಖಲೆಗೆ ಆಶ್ಚರ್ಯ ಅವು. ದಾಯಪಂಡ ಎತೋ ಜನ ಜವನೀರು ಜೋಕುಲು ತೂದು ಪೂಜ ಸುಮಾರು 4-5 ಸಾವಿರ ತುಳು ಸಾಹಿತ್ಯ ಕೃತಿಲು ಉಂಡು. ನಮ್ಮ ಅಕಾಡೆಮಿದ ಗ್ರಂಥಾಲಯ ಬರವದ ಬಂಡಸಾಲೆ ಎಂಕಲು ನೇನು ಜೋಕುಲ್ನ ನಿಖಲಂಗಿತನ ಜೋಕುಲಿಗೆ ಓದುಪವನಂಚಿತನ ಬೇಲೆ ಮನ್ಪ.
ಅಮೃತ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಚಂದ್ರಹಾಸ ಕಣ್ವತೀರ್ಥ ಅವರು ಶುಭ ಕೋರಿ ಮಾತನಾಡಿದರು.
ಇನ್ನೊಂದು ಐನ ಒಂಜಿ ಸಂಘಟನೆದ ರೂಪಡು ಎಲ್ಲೇ ಕೆಲಸನ ಮಲ್ಲ ಮಟ್ಟಡ್ ಯೋಜನೆ ಮಲ್ತದು ಅವು ಯಶಸ್ವಿಯಾದ ಪೊರ್ಲ ರೂಪಡು ಮೂಡುದು ಬರ್ರೆ ಬೇತೆ ಬೇತೆ ಪ್ರಕಾರಡ್ ನಮ್ಮ ತುಳು ಸಾಹಿತ್ಯ ಅಕಾಡೆಮಿ ಪ್ರಯತ್ನ ಮಲ್ತೊಂದುಂಡು. ಅವೇಕ್ ಇತ್ತೆ ಬಿನ್ನೆರ್ನ ಅಭಿಪ್ರಾಯನ ಮಾತೆಲ್ಲ ಕೇಂಡರು. ಇದು ಪೊರ್ತಾನಗನೆ ನಿಮಗೆ ಗೊತ್ತಾದಪ್ಪು, ತುಳು ಸಾಹಿತ್ಯ ಅಕಾಡೆಮಿ ಓ ಸಾಹಿತ್ಯದ ಮೂಲಕ, ನಾಟಕದ ಮೂಲಕ ತನ್ನ ಕಜ್ಜನ ಮತ್ತೊಂದು ತುಳು ಭಾಷೆನ ನಮ್ಮ ವಿಶ್ವವ್ಯಾಪಿಯಾದ ಪಸರಿಸೈರ ಕೊಡದು ಅವೇತೋ ಬೇರೆ ಮತ್ತೊಂದು.
10 ದಿನಗಳ ನಾಟಕ ಕಾರ್ಯಾಗಾರದ ಮೂಲಕ ಹೊಸ ತುಳು ನಾಟಕವನ್ನು ಪ್ರಸ್ತುತಪಡಿಸಲಾಗುವುದು ಎಂದು ಶಿಬಿರದ ನಿರ್ದೇಶಕ ಜಗನ್ ಪವರ್ ಬೇಕಲ್ ಅವರು ತಿಳಿಸಿದರು.
ತುಳು ನಾಟಕ ಕಾರ್ಯಾಗಾರ ಪಂಡ ತುಳು ನಾಟಕ ಕಜ್ಜಕೊಟ್ಯ ನೆತ್ತ ಒಂಜಿ ಒಟ್ಟು ವಿಸ್ತಾರ 10 ದಿನದ ಅವಧಿಡ್ ಒಂಜಿ ನಾಟಕ ತಯಾರಿ. ಈ ನಾಟಕ ತಯಾರಿಗೆ ವಿದ್ಯಾರ್ಥಿಲ ನಿರ್ದೇಶಕರ ನಡುವೆ ಪುನಃ ಒಂಜಿ ಸಮನ್ವಯ ಸಮಾನತೆ. ಈ ನೆಟ್ ಕಡೇಕಾದ ಒಂಜಿ ಪ್ರದರ್ಶನದ ಕ್ರಿಯೆ ಆಪುಂಡು. ಐಡ್ ಬೊಕ್ಕ ಆ ಪ್ರದರ್ಶನ ನಮ್ಮ ನಮ್ಮ ಉಲಾಯ್ಡ್ ಮಾತ್ರ ಅತ್ತು ಪಿದಾಯಿಲ ತೆರಿಪಾವಡ್ ಪನ್ಪುನ ಚಿತ್ತಿ ನಾನು ಒಂಜಿ ಪ್ರದರ್ಶನ ಆಯರ್ಲ ಉಂಟು. ಈ ಒಟ್ಟು ಕಾರ್ಯಕ್ರಮಕ್ಕೂ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿದ ಅಧ್ಯಕ್ಷರಾದ ತಾರನಾಥ್ ಗಟ್ಟಿ ಕಾಪಿಕಾಡು ಮೇರು ಬಾರಿ ಮುತುವರ್ಜಿ ದೆತ್ತೊಂದು ನೇನೊಂಜಿ ಚಾವಡು ಒಂಜಿ ಭಾಷೆಗೆ ಸಂಬಂಧಪಟ್ಟದ್ದು, ಐತ ಬುಳೆಚಿಲಿಗೆ ಸಂಬಂಧಪಟ್ಟದ್ದು ಒಂಜಿ ಬೇಲೆ ಒಡಾಡ ನಾಟಕ ಬಾರಿ ಪ್ರಾಮುಖ್ಯ ಆಪುಂಡು. ಆ ನಿಟ್ಟಿಡ್ ಎಂಕ್ಲೆಗ್ಲ ಒಂಜಿ ಅವಕಾಶ ಕೊರಿಯರು. ಅಂಚನೆ ಆ ಅವಕಾಶ ಕೊರ್ನ ತಾರನಾಥ್ ಗಟ್ಟಿ ಕಾಪಿಕಾಡು ಒಂಜಿ ಎಂಕ್ಲೊಟ್ಟಿಗೆ ಬಾರಿ ಪ್ರೀತಿಡೇ ಇನ್ನೇನು ಮಲ್ಪೆರ ಅವಕಾಶ ತಿಕ್ಕುದು.
ಅಕಾಡೆಮಿ ಅಧ್ಯಕ್ಷೆ ಅಕ್ಷಯ ಆರ್ ಶೆಟ್ಟಿ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ನಾಗೇಶ್ ಕಾವೂರು, V4 news, Mangaluru. ಮಾದಕ ವಸ್ತು ಕೋಕೈನ್ ಖರೀದಿ ಹಾಗೂ ಸೇವನೆ ವಿಷಯದಲ್ಲಿ ಸರಿಯಾದ ಸಾಕ್ಷ್ಯಾಧಾರಗಳು ಸಿಕ್ಕಿರುವುದರಿಂದ ತೆಲುಗು ನಟ ಶ್ರೀಕಾಂತ್ರನ್ನು ಪೊಲೀಸರು ಜೈಲಿಗೆ ಕಳುಹಿಸಿದ್ದಾರೆ. ಮಾದಕ ವಸ್ತು ಪೂರೈಕೆದಾರರ ಜೊತೆಗೆ ಚಾಟ್, ಸ್ವರ, ಹಣ ವರ್ಗಾವಣೆ, ಫೋನ್ ದತ್ತಾಂಶಗಳು ನಟ ಶ್ರೀಕಾಂತ್ ಕೋಕೈನ್ ಕೊಂಡು ತಿಂದಿರುವುದರ ಬಗೆಗೆ ಸರಿಯಾದ ಸಾಕ್ಷ್ಯವನ್ನು ಒದಗಿಸಿವೆ. ತಮಿಳುನಾಡು ಮತ್ತು ಹೊರ ಸಂಪರ್ಕಗಳ ನಡುವೆ ಮಾದಕ ವಸ್ತು ಸಾಗಣೆಯ ಸಂಪರ್ಕಗಳನ್ನು ನಟನ ವಿಚಾರಣೆಯಿಂದ ಸ್ಪಷ್ಟಪಡಿಸಿಕೊಳ್ಳಬೇಕಾಗಿದೆ ಎಂದು ಪೊಲೀಸ್ ಮೂಲಗಳು ಹೇಳಿವೆ. ಮೊದಲು ಚೆನ್ನೈನ ನುಂಗಂಬಾಕಂ ಪೊಲೀಸ್ ಠಾಣೆಯಲ್ಲಿ ನಟನ ವಿಚಾರಣೆ ಕೆಲವು ಗಂಟೆಗಳ ಕಾಲ ನಡೆಯಿತು. ರಕ್ತದ ಪರೀಕ್ಷೆಯೂ ನಡೆಯಿತು. ಪ್ರದೀಪ್ ಮತ್ತು ಗಾನಾ ಪ್ರಜೆ ಜಾನ್ ಎಂಬವರನ್ನು ಕೋಕೈನ್ ಜೊತೆಗೆ ಬಂಧಿಸಿದ ಮೇಲೆ ಈ ಎಲ್ಲಾ ವಿವರಗಳು ಹೊರಬಂದವು. ಮಾದಕ ವಸ್ತು ಅಮಲಿನಲ್ಲಿ ಗುದ್ದಾಟಕ್ಕೆ ಇಳಿದ ಎಐಡಿಎಂಕೆಯ ಪ್ರಸಾದ್ ಎಂಬವರನ್ನು ಕೂಡ ಈ ನಡುವೆ ಬಂಧಿಸಲಾಗಿದೆ. 2002ರಲ್ಲಿ ರೋಜಾ ಕೂಟಂ ಮೂಲಕ ಚಿತ್ರರಂಗ ಪ್ರವೇಶಿಸಿದ ಶ್ರೀಕಾಂತ್ ಇಲ್ಲಿಯವರೆಗೆ 70 ಚಿತ್ರಗಳಲ್ಲಿ ನಟಿಸಿದ್ದಾರೆ.
ತಮಿಳಿನ ನಣ್ಬನ್ ಮೊದಲಾದ ಚಿತ್ರಗಳಲ್ಲಿಯೂ ನಟಿಸಿದ್ದಾರೆ. ಚೆನ್ನೈ ಕೋರ್ಟ್ ಶ್ರೀಕಾಂತ್ರನ್ನು ಜುಲೈ 7ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಿದೆ. ತಮಿಳುನಾಡು ದೇಶದಲ್ಲಿಯೇ ಅತಿ ಕಡಿಮೆ ಮಾದಕ ವಸ್ತು ಬಳಕೆಯ ರಾಜ್ಯ ಎನ್ನಲಾಗಿದೆ. ಯುದ್ಧ ವಿರಾಮ ಘೋಷಣೆಯ ಬಳಿಕವೂ ಇರಾನ್ ಮತ್ತು ಇಸ್ರೇಲ್ ಪರಸ್ಪರ ಕ್ಷಿಪಣಿ ದಾಳಿ ಮಾಡಿದ್ದು, ಇರಾನ್ ಬಗೆಗೆ ಬೇಸರ ಮತ್ತು ಇಸ್ರೇಲ್ ಬಗೆಗೆ ಅತೃಪ್ತಿಯನ್ನು ಡೊನಾಲ್ಡ್ ಟ್ರಂಪ್ ಪ್ರಕಟಿಸಿದ್ದಾರೆ. ಒಂದು ಕಡೆ ಮಗು ಚಿವುಟಿ, ಇನ್ನೊಂದು ಕಡೆ ತೊಟ್ಟಿಲು ತೂಗುವ ಕೆಲಸ ಮಾಡಿರುವ ಡೊನಾಲ್ಡ್ ಟ್ರಂಪ್ ವಿರುದ್ಧ ನ್ಯೂಯಾರ್ಕ್, ಕ್ಯಾಲಿಫೋರ್ನಿಯಾ ಮೊದಲಾದ ಕಡೆ ಪ್ರತಿಭಟನೆಗಳು ನಡೆದವು. ಎರಡು ಕಡೆಯವರು ಒಪ್ಪಿ ಯುದ್ಧ ವಿರಾಮ ಘೋಷಣೆಯಾಗಬೇಕು. ಆದರೆ ಟ್ರಂಪ್ ಅವರು ಇಸ್ರೇಲಿನ ನೇತಾನ್ಯಾಹುರಿಗೆ ಈಗ ಸಾಕು ಎಂದು ಹೇಳಿ ತಾವೇ ಕದನ ವಿರಾಮ ಘೋಷಣೆ ಮಾಡಿದ್ದಾರೆ. ಇನ್ನೊಮ್ಮೆ ವಾಯುದಾಳಿ, ಬಾಂಬ್ ದುರಿಸು ಮಾಡಬೇಡಿ, ಅದು ಕೆಟ್ಟ ನಡೆಯಾಗುತ್ತದೆ ಎಂದು ಟ್ರಂಪ್ ಈಗ ಮತ್ತೆ ಇಸ್ರೇಲಿಗೆ ಕಿವಿಮಾತು ಹೇಳಿದ್ದಾರೆ. ಇರಾನ್ ಬಗ್ಗೆಗೂ ಬೇಸರ ವ್ಯಕ್ತಪಡಿಸಿದ್ದಾರೆ. ಇದರ ನಡುವೆ ನಮ್ಮ ಅಣು ಕೇಂದ್ರಗಳ ಮೇಲೆ ನಿಮ್ಮ ದಾಳಿಗೆ ಮೊದಲೇ ನಾವು ಅಲ್ಲಿಂದ ಯುರೇನಿಯಂ ಬೇರೆ ಕಡೆಗೆ ಸಾಗಿಸಿದ್ದೇವೆ ಎಂದು ಇರಾನ್ ಹೇಳುವ ಮೂಲಕ ಯುಎಸ್ಎಗೆ ಮತ್ತೊಂದು ತಲೆನೋವು ತಂದಿದ್ದಾರೆ. ಹೇಗ್ನಲ್ಲಿ ಈ ಬಗೆಗೆ ಚರ್ಚೆ ನಡೆದಿದೆ. ಕತಾರ್ ಹಾಗೂ ಕೊಲ್ಲಿ ದೇಶಗಳಿಗೆ ವಿಮಾನಯಾನ ನಿಲ್ಲಿಸಿದ್ದು ದಿನದ ಬಳಿಕ ಮತ್ತೆ ಆರಂಭಿಸಲಾಗಿದೆ. ಅಧಿಕಾರದಲ್ಲಿದ್ದ ಪಂಚಾಯತ್ ಸದಸ್ಯರುಗಳೇ ಪಂಚಾಯತ್ನಲ್ಲಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಇದು ಹಾಸ್ಯಾಸ್ಪದ. ಇಂತಹ ಬೀದಿ ನಾಟಕ ಮಾಡುವುದನ್ನು ಬಿಟ್ಟು ಬಿಡಿ, ಯಾಕೆಂದ್ರೆ ನಾವು ವಿರೋಧ ಪಕ್ಷದಲ್ಲಿ ಇರುವವರು. ನಾವು ಕೂಡ ಮುಂದಿನ ದಿನಗಳಲ್ಲಿ ಮನೆ ನಿವೇಶನದ ಬಗ್ಗೆ ಮತ್ತು ಪಂಚಾಯತ್ನ ಧೋರಣೆ ಖಂಡಿಸಿ ಪ್ರತಿಭಟನೆ ಮಾಡುವವರಿದ್ದೇವೆ ಎಂದು ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಹೇಳಿದರು. ಅವರು ಕಾಪು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ಜೂನ್ 23ರಂದು ಬಿಜೆಪಿ ವತಿಯಿಂದ ನಡೆದ ಪ್ರತಿಭಟನೆ ಬಗ್ಗೆ ಪ್ರತಿಕ್ರಿಯೆ ನೀಡಿದರು.
ಸರ್ಕಾರದ ಬೆನಿಫಿಟ್ಸ್ಗಳನ್ನು ತೆಗೆದುಕೊಂಡು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವಂಥದ್ದು, ಅದು ಕೂಡ ಇವತ್ತು ಪಂಚಾಯತ್ ಅಧ್ಯಕ್ಷರು ಭಾಗವಹಿಸುವಂಥದ್ದು, ಪಂಚಾಯತ್ ಅಧ್ಯಕ್ಷರಿಗೆ ಮನವಿ ಕೊಡುವಂಥದ್ದು, ಈ ರೀತಿಯ ಒಂದು ರೀತಿಯ ಪ್ರತಿಭಟನಾ ವ್ಯವಸ್ಥೆ ನೋಡಿದ್ದೇವೆ. ಇವತ್ತು ಈ ಒಂದು ಸರ್ಕಾರದ ವಿರುದ್ಧ ಅನ್ನುವಂಥ ರೀತಿಯಲ್ಲಿ ಇವತ್ತು ಒಂದು ರೀತಿಯಲ್ಲಿ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಹೆಚ್ಚಿನ ಅಂಶ ಸಿದ್ದರಾಮಯ್ಯನವರ ಸರ್ಕಾರ ಏನು ಗ್ಯಾರಂಟಿ ಸ್ಕೀಮನ್ನು ಕೊಟ್ಟಿದೆ, ಅದು ಇಡೀ ದೇಶಕ್ಕೆ ಒಂದು ದಾರಿದೀಪ ಆಗಿದೆ. ಇವತ್ತು ಗ್ಯಾರಂಟಿ ಸ್ಕೀಮು 100ಕ್ಕೆ 80% ಜನರು ಪಡ್ಕೊಳ್ತಾ ಇದ್ದಾರೆ. ಅದರಲ್ಲಿ ಎಲ್ಲರಿಗೂ ಕೂಡ ಸಾಧಾರಣ ಕೋಟಿಗಟ್ಟಲೆ ಹಣ ನಮ್ಮ ಕಾಪು ಕ್ಷೇತ್ರಕ್ಕೆ ಸಾಧಾರಣ 9 ಕೋಟಿಗಿಂತ ಮಿಕ್ಕಿ ತಿಂಗಳಿಗೆ.
ಕಾಪು ಬ್ಲಾಕ್ನ ಅಧ್ಯಕ್ಷರಾದ ವೈ ಸುಕುಮಾರ್ ಅವರು ಮಾತನಾಡಿ, ಜನಸಾಮಾನ್ಯರ ಕಾಳಜಿ ಇಟ್ಟುಕೊಂಡು ಅಲ್ಲಿರುವ ಸಮಸ್ಯೆಯನ್ನು ಬಗೆಹರಿಸುವುದನ್ನು ಬಿಟ್ಟು ಕಂದಕವನ್ನು ತೋಡಿ ಅದರಲ್ಲಿ ದೂಡುವಂತಹ ಕೆಲಸವನ್ನು ಮಾಡಬಾರದು ಎಂದರು.
ಇವತ್ತು ಸಿದ್ದರಾಮಯ್ಯ ಸರ್ಕಾರದವ್ರದ್ದು ಪಂಚ ಗ್ಯಾರಂಟಿಯನ್ನು ಅನುಷ್ಠಾನ ಮಾಡಿದ್ದಾರೆ. ಮಾಡಿ ಈಗ 2 ವರ್ಷಕ್ಕೆ ಹತ್ತಿರ ಹತ್ತಿರ ಬಂತು. ಪ್ರಥಮವಾಗಿ ಅದು ಪ್ರಾರಂಭ ಆಗುವುದಕ್ಕಿಂತ ಮೊದಲೇ ಅದರ ಬಗ್ಗೆ ಇದು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥದ್ದು. ಇವತ್ತು ರಾಜ್ಯದಾದ್ಯಂತ ಇರತಕ್ಕಂಥ 80%ಕ್ಕಿಂತಲೂ ಅಧಿಕ ಜನರಿಗೆ ಇದರ ಪ್ರಯೋಜನ ಸಿಕ್ಕುವಾಗ, ಅದರ ಜನರು ಇದರಿಂದ ಸಬಲೀಕರಣ ಆಗುವಂಥ ಸಂದರ್ಭದಲ್ಲಿ ಜನರ ಭಾವನೆ ಮತ್ತು ಅವರ ದಿಕ್ಕನ್ನು ತಪ್ಪಿಸ್ತಕ್ಕಂಥ ಕೆಲಸ ಇವತ್ತಾಗಿದೆ.
ಈ ಸಂದರ್ಭದಲ್ಲಿ Congress ಮುಖಂಡರಾದ ದಿವಾಕರ್ ಶೆಟ್ಟಿ ಕಾಪು, ಜಿಲ್ಲಾಧ್ಯಕ್ಷ ಅಶೋಕ್ ಕುಮಾರ್ ಕೊಡವೂರು, ಮುಖಂಡರಾದ ಎಂಎ ಗಫೂರ್, ನವೀನ್ ಚಂದ್ರ ಸುವರ್ಣ, ಶಾಂತಲತಾ ಶೆಟ್ಟಿ, ಶರ್ಫುದ್ದೀನ್ ಶೇಖ್, ಮೊಹಮ್ಮದ್ ನಿಯಾಸ್ ಉಪಸ್ಥಿತರಿದ್ದರು. Bureau report, V4 news, Kapu. ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4 news.